ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕಟ್ಟಿಕೊಳ್ಳುವಂಥ ವ್ರತದ ದಾರದ ಬಗ್ಗೆ ಮತ್ತು ವರಮಹಾಲಕ್ಷ್ಮಿ ಹಬ್ಬನ ಯಾವ ರೀತಿ ಆಚರಣೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಈ ವ್ರತದ ದಾರ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಮುಖವಾಗಿದೆ. ಈ ವ್ರತದ ದಾರ ಮಾಡಲು ಮೊದಲು ಅಂಗನೂಲು, ಅರಿಶಿನ, ಕುಂಕುಮ, ಶ್ರೀಗಂಧ ಬೇಕಾಗುತ್ತದೆ. ಈ ವ್ರತದ ದಾರ ಮಾಡಲು ಅಂಗನೂಲನ್ನು ತೆಗೆದುಕೊಂಡು ಅದನ್ನು ಒಂಬತ್ತು ಎಳೆ ದಾರ ಮಾಡಬೇಕು. ನಂತರ ಆ ದಾರಕ್ಕೆ ಒಂಬತ್ತು ಗಂಟುಗಳನ್ನು ಹಾಕಬೇಕು. ಆ ದಾರಕ್ಕೆ ಅರಿಶಿನ ಶ್ರೀಗಂಧ ಲೇಪನ ಮಾಡಿ ಸೇವಂತಿಗೆ ಹೂವನ್ನು ಸೇರಿಸಿ ಕಟ್ಟಿ. ಈ ವ್ರತದ ದಾರವನ್ನು ಒಂದೇ ಮಾಡಬಾರದು. ಮನೆಯಲ್ಲಿ ಒಬ್ಬರೇ ಇರೋದು ಅಂತ ಒಂದು ಮಾಡೋಕ್ಕೆ ಹೋಗಬೇಡಿ. ಕನಿಷ್ಠ ಅಂದರೂ ಮೂರು ದಾರ ಸಿದ್ಧತೆ ಮಾಡಿಕೊಳ್ಳಿ. ಇಲ್ಲ ಮನೆ ಮಂದಿ ಎಷ್ಟಿದ್ದಾರೋ ಅಷ್ಟು ವ್ರತದ ದಾರವನ್ನು ಸಿದ್ಧತೆ ಮಾಡಿಕೊಳ್ಳಿ. ಗಂಟುಗಳನ್ನು ಹಾಕಬೇಕಾದ್ರೆ ಹೂವಿಗೆ ಹಾಕುವ ಗಂಟನ್ನು ಲೆಕ್ಕಕ್ಕೆ ತೆಗೆದುಕೊಂಡು ಒಟ್ಟು ಒಂಬತ್ತು ಗಂಟಳ ಗಂಟುಗಳಾಗಿರಬೇಕು. ಇದನ್ನು ಮಾತ್ರ ಮರಿಬೇಡಿ. ಈ ವ್ರತದ ದಾರವನ್ನು ಪೂಜೆಗೆ ಲಕ್ಷ್ಮಿಯ ಪಕ್ಕ ಇಡಬೇಕು. ಇದು ಲಕ್ಷ್ಮೀ ಸ್ವರೂಪ ಎನ್ನುವ ನಂಬಿಕೆಯೂ ಇದೆ. ಈ ದಾರವನ್ನು ಗಂಡನಿಂದ ಕಟ್ಟಿಸಿಕೊಂಡು ಪೂಜೆನ ಪ್ರಾರಂಭ ಮಾಡಬೇಕು. ಅಥವಾ ಮನೆಯ ಹಿರಿಯರೆಲ್ಲ ಬಳಿಯಾದರೂ ಈ ವ್ರತದ ದಾರವನ್ನು ಕಟ್ಟಿಸಿಕೊಂಡು ಪೂಜೆ ಮಾಡಬಹುದು. ಇನ್ನು ಕೆಲವರು ಕುಂಕುಮಕ್ಕೆ ಬಂದಿರುವ ಮುತ್ತೈದೆಯರಿಗೂ ಸಹ ಈ ವ್ರತದ ದಾರವನ್ನು ಕಟ್ಟಿ ತಾಂಬೂಲ ಕೊಡ್ತಾರೆ. ಇನ್ನು ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಶ್ರಾವಣ ಮಾಸದ ಶುಕ್ಲ ಪಕ್ಷ ಆಗಸ್ಟ್ ಹದಿನಾರು ಎರಡನೇ ಶುಕ್ರವಾರ ಬಂದಿದೆ. ಈ ವರಮಹಾಲಕ್ಷ್ಮಿ ವ್ರತ ಆಚರಣೆ ಮಾಡಬೇಕು ಅಂದರೆ ಹೊಸದಾಗಿ ಯಾರು ಬೇಕಾದರೂ ಮಾಡಬಹುದು. ಇಲ್ಲ ನಮ್ಮನೇಲಿ ನಮ್ಮ ಅತ್ತೆ ಮಾವ ನಡೆಸಿಲ್ಲ, ನಮ್ಮಲ್ಲಿ ಸಂಪ್ರದಾಯ ಇಲ್ಲ, ನಾವು ಮಾಡಬಹುದಾ, ಏನು ತೊಂದರೆ ಇಲ್ವಾ ಅಂತ ಕೇಳಿದ್ರೆ ಖಂಡಿತ ಯಾರು ಬೇಕಾದರೂ ಮಾಡ್ಬೋದು. ಈ ವ್ರತವನ್ನು ಯಾರು ಬೇಕಾದರೂ ಮಾಡಿ ದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ಬೋದು. ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಇಪ್ಪತ್ತರಿಂದ ಹದಿನೈದು ದಿನ ಮುಂಚೆನೇ ಮನೆ ಸ್ವಚ್ಛತೆ ಮಾಡೋಕ್ಕೆ ಶುರು ಮಾಡ್ತಾರೆ. ಮನೆಯೆಲ್ಲ ಧೂಳು ತೆಗೆದು ಚೆನ್ನಾಗಿ ಸ್ವಚ್ಛ ಮಾಡಿ ಇಟ್ಕೊಳ್ತಾರೆ. ಪೂಜೆಗೆ ಬೇಕಾದ ಸಾಮಗ್ರಿಗಳು ಯಾವುವು ಅಂತ ನೋಡೋಕ್ಕೋದ್ರೆ ಕಳಸಕ್ಕೆ ಅಕ್ಕಿ, ಅರಿಶಿಣ, ಕುಂಕುಮ, ಹೂವು, ಲಾವಂಚದ ಬೇರು, ಬೆಳ್ಳಿಕಾಯಿನು, ಗೆಜ್ಜೆ ವಸ್ತ್ರ, ಅಂಗನೂಲು, ಬಟ್ಟಲು ಅಡಿಕೆ, ತೆಂಗಿನಕಾಯಿ, ಅಕ್ಕಿ ಹಿಟ್ಟು ಬೇಕಾಗುತ್ತದೆ. ದೇವಿಗೆ ಸೀರೆ, ಬಾಗಿಣದ ಸಾಮಾನು, ಬಳೆ, ಹೂವು, ಅಕ್ಷತೆ, ಒಡವೆಗಳು, ಅರಿಶಿಣ, ಕುಂಕುಮ, ದೀಪ, ಅಗರಬತ್ತಿ, ಕರ್ಪೂರ, ತುಪ್ಪ, ಬತ್ತಿ, ಗೆಜ್ಜೆ ವಸ್ತ್ರ, ಬೆಲ್ಲ, ಪೀಠಗಳು, ಬಳ ಬಾಳೆಕಂಬ, ಬಾಳೆ ಎಲೆ, ಗೋಮೂತ್ರ, ಹೂವುಗಳು, ಐದು ರೀತಿಯ ಹಣ್ಣುಗಳು, ಪ್ರಸಾದ ಮಾಡಲು ಬೇಕಾದ ವಸ್ತುಗಳು. ನೀವು ಯಾವ ಪ್ರಸಾದ ಮಾಡಬೇಕು ಅಂದ್ಕೊಂಡಿದ್ರು ಅಂಥ ವಸ್ತುಗಳಿಗೆ ಸಂಬಂಧಪಟ್ಟಿರೋಂಥ ವಸ್ತುನ ತಗೊಂಡು ಬನ್ನಿ. ವೀಳ್ಯದೆಲೆ, ಅಡಿಕೆ, ಮುತ್ತೈದೆಯರಿಗೆ ಬಾಗಿನ ಕೊಡಲು ಬ್ಲೌಸ್ ಪೀಸು, ಬಳೆ ಇವನ್ನೆಲ್ಲ ತಂದಿಟ್ಕೊಳ್ಳಿ. ಮೊದಲಿಗೆ ಗುರುವಾರ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಎಲ್ಲ ಸಿದ್ಧತೆ ಮಾಡಿಕೊಳ್ಳಿ. ದೇವರ ಮನೆ, ದೇವರ ಸಾಮಗ್ರಿಗಳು ಎಲ್ಲ ಸ್ವಚ್ಛ ಮಾಡಿಟ್ಕೊಳ್ಳಿ. ಶುಕ್ರವಾರ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಕಳಸ ಸ್ಥಾಪನೆ ಮಾಡಬೇಕು. ಮೊದಲಿಗೆ ಗಂಜಲದಿಂದ ದೇವಿ ಕೂರಿಸುವ ಸ್ಥಳದಲ್ಲಿ ಸ್ವಚ್ಛ ಮಾಡಿ ಪೀಠ ಸಿದ್ಧಪಡಿಸಿ ಪೀಠದ ಮೇಲೆ ಅಕ್ಕಿ ಹಿಟ್ಟಿನಿಂದ ಅಷ್ಟದಳ ಪದ್ಮ ರಂಗೋಲಿ ಹಾಕಿ, ಅದರ ಮೇಲೆ ಅರಿಶಿನ ಕುಂಕುಮ ಹೂವು ಹಾಕಿ, ಅದರ ಮೇಲೆ ಬಾಳೆ ಎಲೆ ಅಥವಾ ಬೆಳ್ಳಿ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ಇಟ್ಟು ಅದಕ್ಕೆ ಅಕ್ಕಿಯನ್ನು ಹರಡಿ ಅದರ ಮೇಲೆ ಓಂ ಅಥವಾ ಶ್ರೀ ಬೀಜಾಕ್ಷರಗಳನ್ನು ಬರೆಯಿರಿ. ನಂತರ ಅದರ ಮೇಲೆ ಅರಿಶಿನ ಕುಂಕುಮ ಹಾಕಿ ಹೂವನ್ನು ಹಾಕಿ ನೀರು ತುಂಬಿರುವ ಕಳಸದ ಚೊಂಬನ್ನು ಇಡಿ. ಎರಡು ಬಿಂದಿಗೆ ಅಥವಾ ಒಂದೇ ಬಿಂದಿಗೆ ಇಡಬಹುದು. ಕೆಲವರು ಎರಡು ಬಿಂದಿಗೆ ಇಟ್ಟು ದೇವಿಗೆ ಸೀರೆ ಉಡಿಸಲು ಅನುಕೂಲವಾಗುವಂತೆ ದೇವಿಯನ್ನು ಅಲಂಕಾರ ಮಾಡ್ತಾರೆ. ಎರಡು ಬಿಂದಿಗೆ ಇಡುವವರು ಕೆಳಗಡೆ ಬಿಂದಿಗೆಯಲ್ಲಿ ನಿಮಗೆ ಬೇಕಾದ ಯಾವುದೇ ಧಾನ್ಯವಾದ್ರನ್ನ ಆದರೂ ತುಂಬಿಸಬಹುದು. ಅದ್ರ ಮೇಲೆ ಇನ್ನೊಂದು ಅಂದರೆ ಲಕ್ಷ್ಮೀ ಕಳಸವನ್ನು ಇಡಿ. ಜೋಪಾನವಾಗಿ ಟೇಪು ಅಥವಾ ಡಬಲ್ ಟೇಪ್ ಬರುತ್ತೆ, ಅದನ್ನು ಹಾಕಿ ಅಲುಗಾಡದ ರೀತಿ ಇಡಿ. ಆ ಚೊಂಬಿಗೆ ಅರಿಶಿಣದ ದಾರವನ್ನು ಕಟ್ಟಿ ಕಳಸವನ್ನು ಯಾವಾಗಲೂ ಪೂರ್ವಾಭಿಮುಖವಾಗಿ ಇಲ್ಲವೇ ಉತ್ತರಾಭಿಮುಖವಾಗಿ ಇಡಿ, ಶುಭವಾಗುತ್ತದೆ. ನಂತರ ಸೀರೆ ಉಡಿಸೋರು ಗುರುವಾರವೇ ಸೀರೆ ಎಲ್ಲ ನೆರಿಗೆ ಮಾಡಿ ಸಿದ್ಧತೆ ಮಾಡಿ ಇಡಿ. ದೇವಿಗೆ ಹಾಕಲು ಆಭರಣಗಳನ್ನು ಇಟ್ಕೊಳ್ಳಿ. ಕಳಸಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಹೂವು ಬೆಳ್ಳಿಕಾಯನ್ನು ಲಾವಂಚದ ಬೇರನ್ನು ಹಾಕಿ ಕಳಸದ ಸಾಮಾನುಗಳನ್ನು ಶುಕ್ರವಾರ ಸ್ನಾನ ಮಾಡಿದ ನಂತರವೇ ಹಾಕಬೇಕು. ನೀರು ಹಾಕಿ ಕಳಸಕ್ಕೆ ಐದು ಮಾವಿನ ಎಲೆ ಅಥವಾ ವೀಳ್ಯದೆಲೆಯನ್ನು ಹಾಕಿ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ. ನೀರು ತುಂಬಿರುವ ಕಾಯನ್ನು ಇಡಿ. ಕಾಯಿಗೆ ಅರಿಶಿನ ಕುಂಕುಮ ಹಚ್ಚಿ ಅಲಂಕಾರ ಮಾಡಿ ಗೆಜ್ಜೆ ವಸ್ತ್ರವನ್ನು ಏರಿಸಿ. ಅಮ್ಮನವರ ಮುಖವಾಡ ಇದ್ದರೆ ಬೆಳ್ಳಿ ಅಥವಾ ಮಣ್ಣಿನದ್ದು ಮಾತ್ರ ಹಾಕಿ. ಈ ಜರ್ಮನ್ ಸಿಲ್ವರ್ ಸ್ಟೀಲು ಅದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಹಾಕೋಕೆ ಹೋಗಬೇಡಿ. ವ್ರತದ ದಾರವನ್ನು ಕಳಸದ ಪಕ್ಕವೇ ಇಡಿ, ಆಗಲೇ ಹೇಳಿದ್ದೀನಲ್ಲ. ದೇವಿಗೆ ಹೂಗಳಿಂದ ಅಲಂಕಾರ ಮಾಡಿ ಗೆಜ್ಜೆ ವಸ್ತ್ರ ಹಾಕಿ ಮಾಂಗಲ್ಯ ಧಾರಣೆ ಮಾಡಿ. ಮಾಂಗಲ್ಯ ಇಲ್ಲ ಅಂದರೆ ಪರವಾಗಿಲ್ಲ, ಅರಿಶಿಣದ ಕೊಂಬನ್ನೇ ಅರಿಶಿಣದ ಐದು ಎಳೆ ದಾರದಲ್ಲಿ ಕಟ್ಟಿ ದೇವಿಗೆ ಹಾಕಿ. ನಂತರ ಗಣಪತಿ ವಿಗ್ರಹಕ್ಕೆ ಅಲಂಕಾರ ಮಾಡಿ. ನಮ್ಮ ಬಳಿ ಗಣಪತಿ ವಿಗ್ರಹ ಇಲ್ಲ ಅಂತ ಅಂದರೆ ಅರಿಶಿಣದಿಂದ ಬೆನಕನನ್ನು ಮಾಡಿಕೊಳ್ಳಿ. ಅದಕ್ಕೆ ಗರಿಕೆಯನ್ನು ಹಾಕಿ ನಂತರ ಸಿದ್ಧ ಮಾಡಿಟ್ಟಿರುವ ತಟ್ಟೆಗಳನ್ನು ಜೋಡಿಸ್ಕೊಳ್ಳಿ. ನಿಮಗೆ ಎಷ್ಟು ಇಡಲು ಜಾಗ ಇದೆಯೋ ಇಲ್ಲ ನಿಮ್ಮ ಶಕ್ತಿಗೆ ಎಷ್ಟು ಅನುಕೂಲ ಇದೆಯೋ ಅಷ್ಟು ತಟ್ಟೆಗಳನ್ನು ಜೋಡಿಸಬಹುದು. ಮೂರು, ಐದು, ಒಂಬತ್ತು, ಇಪ್ಪತ್ತೊಂದು ಹೀಗೆ ನಿಮಗೆ ಜಾಗ ಎಷ್ಟಿದೆ ನಿಮ್ಮ ಶಕ್ತಿ ಅನುಸಾರ ನೋಡಿಕೊಂಡು ಇಡಿ. ದೀಪಗಳನ್ನು ಸಿದ್ಧತೆ ಮಾಡ್ಕೊಳ್ಳಿ. ತುಪ್ಪದ ದೀಪದಿಂದ ದೀಪ ಬೆಳಗಿಸಿದ್ರೆ ತುಂಬ ಶ್ರೇಷ್ಠ. ಡ್ರೈ ಫ್ರೂಟ್ಸ್ ಇದ್ದರೆ ಇಡಿ. ದೇವಿಗೆ ಡ್ರೈ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ. ದೇವಿಗೆ ಇಷ್ಟವಾದ ಲಕ್ಷ್ಮೀ ಕವಡೆ, ಗೋಮತಿ ಚಕ್ರ, ಕಮಲದ ಹೂವು, ಲಾವಂಚದ ಬೇರನ್ನ ಒಂದು ಬಟ್ಟಲಿನಲ್ಲಿ ಹಾಕಿ ಇಡಿ. ಹಾಗೂ ಮೂವತ್ತೆರಡು ಕಾಯಿನ್ಗಳನ್ನು ಒಂದು ಬಟ್ಟಲಿನಲ್ಲಿ ಹಾಕಿಡಿ. ನಿಮಗೆ ಇಷ್ಟ ಬಂದಷ್ಟು ನೋಟುಗಳನ್ನು ಜೋಡಿಸಿ ಕಾಣದ ರೀತಿ ದೇವಿಯ ಪಕ್ಕದಲ್ಲಿಡಿ.
ನಂತರ ಅಕ್ಷತೆ, ಕರ್ಪೂರ, ಅಗರಬತ್ತಿಯನ್ನು ಸಿದ್ಧತೆ ಮಾಡಿಕೊಳ್ಳಿ. ಅಭಿಷೇಕಕ್ಕೆ ಹಾಲು, ಮೊಸರು, ತುಪ್ಪ, ಬಾಳೆಹಣ್ಣು, ಸಕ್ಕರೆ ಸಿದ್ಧತೆ ಮಾಡಿಟ್ಕೊಳ್ಳಿ. ಒಂದು ಚೊಂಬು ಹೊಸ ನೀರು, ಇನ್ನೊಂದರಲ್ಲಿ ನಮಗೆ ಕೈ ತೊಳೆಯಲು ನೀರನ್ನು ಇಟ್ಟುಕೊಳ್ಳಿ. ನಂತರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಶುರು ಮಾಡಬೇಕು. ದೀಪಾರಾಧನೆ ಮಾಡಿ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪರ್ಜ್ಯೋತಿ ನಮೋಸ್ತುತೆ ಅಂತ ಸ್ತೋತ್ರ ಮಾಡಿ ದೀಪಾರಾಧನೆ ಮಾಡಿ. ಮೊದಲು ವಿಘ್ನ ವಿನಾಶಕನಿಗೆ ಪೂಜೆ ಮಾಡಿ ಬಾಳೆಹಣ್ಣು, ತಾಂಬೂಲ ನೈವೇದ್ಯ ಮಾಡಿ ಸಂಕಲ್ಪ ಮಾಡಿಕೊಳ್ಳಿ. ನಂತರ ಮನೆ ದೇವರಿಗೆ ಪೂಜೆ ಮಾಡಿ ಸಂಕಲ್ಪ ಮಾಡಿ ಹಣ್ಣು ತಾಂಬೂಲ ನೈವೇದ್ಯ ಮಾಡಿ. ನಂತರವೇ ತಾಯಿ ಮಹಾಲಕ್ಷ್ಮಿಗೆ ಪೂಜೆ ಮಾಡಿ. ಹೂವು, ಅರಿಶಿನ, ಕುಂಕುಮ, ಅಕ್ಷತೆ ದೇವಿಗೆ ಅರ್ಪಿಸಿ ಮನಸ್ಸಿನಲ್ಲೇ ಸಂಕಲ್ಪ ಮಾಡಿಕೊಳ್ಳಿ. ನಿಮಗೆ ಯಾವುದೇ ಕೆಲಸ ಆಗಬೇಕಿದ್ರೂ ದೇವಿಯಲ್ಲಿ ಹರಕೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಳ್ಳಿ. ದೇವಿ ಖಂಡಿತವಾಗಿಯೂ ನಡೆಸ್ಕೊಡ್ತಾಳೆ. ನಂತರ ಮನೆಯವರೆಲ್ಲರ ಹೆಸರನ್ನು ಹೇಳಿ ಗೋತ್ರ ನಕ್ಷತ್ರ ಹೇಳಿಕೊಂಡು ಪೂಜೆ ಆರಂಭಿಸಿ. ದೇವಿಗೆ ಘಂಟಾನಾದದ ಮೂಲಕ ವರಮಹಾಲಕ್ಷ್ಮಿ ತಾಯಿಯನ್ನು ಆವಾಹನೆ ಮಾಡಿಕೊಳ್ಳಿ. ಓಂ ಮಹಾಲಕ್ಷ್ಮಿ ಆವಾಹನಯಾಮಿ ಅಂತ ಮೂರು ಬಾರಿ ಹೇಳಿ ದೇವಿಯನ್ನು ಕಳಸದಲ್ಲಿ ಆವಾಹನೆ ಮಾಡಿ. ಬೆಳ್ಳಿ ವಿಗ್ರಹ ಅಥವಾ ಹಿತ್ತಾಳೆ ತಾಮ್ರದ ವಿಗ್ರಹ ಇದ್ದರೆ ಅದಕ್ಕೆ ಸಿದ್ಧತೆ ಮಾಡಿಟ್ಟ ಹಾಲು, ಮೊಸರು, ತುಪ್ಪ, ಬಾಳೆಹಣ್ಣು, ಸಕ್ಕರೆಯಿಂದ ಅಭಿಷೇಕ ಮಾಡಿ ನಂತರ ವಿಗ್ರಹವನ್ನು ತೆಗೆದು ಇನ್ನೊಂದು ತಟ್ಟೆಗೆ ಇಟ್ಟು ಕುಂಕುಮಾಭಿಷೇಕ, ಅರಿಶಿಣದಿಂದ ಅಭಿಷೇಕ ಮಾಡಿ ನಂತರ ಮತ್ತೊಂದು ತಟ್ಟೆಗೆ ಆ ವಿಗ್ರಹವನ್ನು ಇಟ್ಟು ನೀರಿನಿಂದ ಚೆನ್ನಾಗಿ ತೊಳೆದು ಮಡಿ ಬಟ್ಟೆಯಿಂದ ಒರೆಸಿ ಅರಿಶಿನ, ಕುಂಕುಮ, ಹೂವುಗಳಿಂದ ಅಲಂಕರಿಸಿ ಪೂಜೆ ಮಾಡಿ ನಂತರ ಲಕ್ಷ್ಮೀ ಸಹಸ್ರನಾಮದಿಂದ ಹೇಳಿ ಪೂಜೆ ಮಾಡಿ ದೇವಿಗೆ ನೈವೇದ್ಯ ಮಾಡಿ. ಹಾಲು ಇಲ್ಲ ಸಜ್ಜಿಗೆಯಿಂದ ಮಾಡಿ. ಬೆಳಗ್ಗೆನೇ ಮಾಡಬೇಕಾದ ಕಾರಣ ಮಾಡಲು ಸಮಯ ಇಲ್ಲದೆ ಇದ್ರೆ ಹೋಗ್ಬೋದು. ಇಲ್ಲ ಮಾಡಿದ್ದೀವಿ ನಾವು, ನಮ್ಮ ಕೈಲಿ ಆಗುತ್ತೆ, ಒಬ್ಬಟ್ಟು ಹೋಳಿಗೆ ಮಾಡಿದ್ದೀವಿ ಅಂದರೆ ನೀವೇನು ಮಾಡಿದ್ದೀರೋ ಅದನ್ನೇ ದೇವಿಗೆ ನೈವೇದ್ಯ ಮಾಡಬಹುದು. ಇಲ್ಲ ಅಂದರೆ ಪೂಜೆ ಎಲ್ಲ ಆದಮೇಲೂ ಸಹ ಅಡುಗೆ ಮಾಡಿ ನೈವೇದ್ಯ ಮಾಡಬಹುದು. ಕಾಯಿ ಒಡೆದು ಆರತಿ ಮಾಡಿ. ಆರತಿ ಮಾಡುವಾಗ ದೇವಿಗೆ ಹಾಡು ಹೇಳಿ ಆರಾಧನೆ ಮಾಡಿ. ನಂತರ ದೇವಿಗೆ ಹೂವು ಅಕ್ಷತೆಗಳನ್ನು ಅರ್ಪಿಸಿ ನಮಸ್ಕಾರ ಮಾಡಿ. ಕನಕಧಾರ ಸ್ತೋತ್ರ ಹೇಳಿ ಮತ್ತು ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಹೇಳಿ ಅಥವಾ ಕೇಳಿ. ಪೂಜೆ ಎಲ್ಲ ಮುಗಿದ ಮೇಲೆ ಅಡುಗೆ ಮಾಡಿ. ನಂತರ ಮತ್ತೆ ಕೈಕಾಲು ತೊಳೆದು ಎರಡು ಅಗರಬತ್ತಿಗಳಿಂದ ಪೂಜೆ ಮಾಡಿ ನೈವೇದ್ಯ ಮಾಡಿ. ಹೀಗೆ ವರಮಹಾಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಿ ಅಮ್ಮನವರಿಂದ ಆಶೀರ್ವಾದ ಪಡೆಯಿರಿ. ತಾಯಿ ಸಕಲರಿಗೂ ಒಳ್ಳೆಯದೇ ಮಾಡ್ತಾಳೆ, ಎಲ್ಲರಿಗೂ ಎಲ್ಲವನ್ನು ಕರುಣಿಸೇ ಕರುಣಿಸ್ತಾಳೆ. ಭಕ್ತಿ ಮತ್ತು ಶ್ರದ್ಧೆ ಇರಬೇಕಷ್ಟೆ. ನಂತರ ಸಂಜೆ ಮತ್ತೆ ಕೈಕಾಲು ಮುಖ ತೊಳೆದು ಅಲಂಕಾರ ಮಾಡಿಕೊಂಡು ಮತ್ತೆ ದೇವಿಗೆ ಪೂಜೆ ಮಾಡಿ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡಿ. ಅರಿಶಿನ ಕುಂಕುಮಕ್ಕೆ ಐದು ಜನ, ಒಂಬತ್ತು ಜನ ಹೀಗೆ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಕೊಡಿ. ಬಾಳೆಹಣ್ಣನ್ನು ಎರಡು ಕೊಡಬೇಕು, ಒಂದು ಮಾತ್ರ ಯಾವುದೇ ಕಾರಣಕ್ಕೂ ಕೊಡಬೇಡಿ. ಎರಡು ಬಾಳೆಹಣ್ಣು ಲಕ್ಷ್ಮೀನಾರಾಯಣರ ಪ್ರತೀಕ.
ಅದಕ್ಕಾಗಿ ಒಂದನ್ನು ಯಾವುದೇ ಕಾರಣಕ್ಕೂ ಕೊಡಬಾರದು. ನಿಮ್ಮ ಶಕ್ತಿಯ ಅನುಸಾರ ತಾಂಬೂಲ ನೀಡಿ, ದಕ್ಷಿಣೆ ನೀಡಿ. ಕಳಸಕ್ಕೆ ಮೂರು ಆರತಿ ಮಾಡಲೇಬೇಕು. ಸಂಜೆಯೂ ಆರತಿ ಮಾಡಿ ಕಾಯಿಯನ್ನು ಒಡೆಯಿರಿ. ಶನಿವಾರ ಬೆಳಗ್ಗೆ ಒಂದು ಆರತಿ ಮಾಡಿ ಕಾಯಿ ಒಡೆಯಿರಿ. ಕಳಸವನ್ನು ಶುಕ್ರವಾರ ರಾತ್ರಿ ಎಂಟು ಗಂಟೆಯ ನಂತರ ಮುತ್ತೈದೆಯರೆಲ್ಲ ಬಂದು ಹೋದ ಮೇಲೆ ಕೆಂಪಾರತಿಯನ್ನು ಮಾಡಿ ಕಳಸವನ್ನು ಕದಲಿಸಬಹುದು. ಮೂರು ಬಾರಿ ಕಳಸದ ಬಲಭಾಗವನ್ನು ಎತ್ತಿ ಅಲುಗಾಡಿಸಬೇಕು. ಶನಿವಾರ ಬೆಳಗ್ಗೆ ಮತ್ತೆ ಪೂಜೆ ಆದ ಮೇಲೆ ಆರತಿ ಮಾಡಿ ಕಳಸ ವಿಸರ್ಜನೆ ಮಾಡಿ. ಕಳಸದ ನೀರನ್ನು ಮನೆಯೆಲ್ಲ ಮನೆಯವರಿಗೆಲ್ಲ ಪ್ರೋಕ್ಷಣೆ ಮಾಡಿ. ಕಳಸದ ನೀರಿನಲ್ಲಿ ದೈವಿ ಶಕ್ತಿ ತುಂಬಿರುತ್ತದೆ. ನಂತರ ದೇವಿಗೆ ಹಾಕಿದ ಹೂವನ್ನು ಸ್ವಲ್ಪ ನೀವು ಮುಡಿದುಕೊಳ್ಳಿ. ಉಳಿದುಕೊಂಡಿರುವ ಹೂವು, ಬಾಳೆಕಂಬ ಎಲ್ಲವನ್ನು ಎಲ್ಲೂ ತುಳಿಯದ, ಯಾರೂ ತುಳಿಯದ ಅಂಥ ಸ್ಥಳಕ್ಕೆ ಹಾಕಿ ಅಥವಾ ಹರಿಯುವ ನೀರಿಗೆ ಹಾಕಿಬಿಡಿ. ನಂತರ ದೇವಿಗೆ ಹಾಕಿದ ಒಡವೆ, ಉಡಿಸಿದ ಸೀರೆಯನ್ನು ಹಾಗೆ ಇಡಬಾರ್ದು ಅಂತಾರೆ. ಅದಕ್ಕೋಸ್ಕರ ನೀವು ಹಾಕ್ಕೊಂಡು ಸೀರೆಯನ್ನು ಉಟ್ಕೊಂಡು ಆಮೇಲೆ ತೆಗೆದಿಡಿ. ಕಳಸಕ್ಕೆ ಇಟ್ಟಿರುವ ಅಕ್ಕಿಯಲ್ಲಿ ಯಾವುದಾದರೂ ಸಿಹಿ ಪದಾರ್ಥ ತಯಾರಿಸಿ ಪ್ರಸಾದ ರೂಪವಾಗಿ ಮನೆಯವರೆಲ್ಲ ಸ್ವೀಕರಿಸಿ. ದೇವಿ ಎಲ್ಲರಿಗೂ ಶುಭವನ್ನೇ ಮಾಡ್ತಾಳೆ. ಇನ್ನೊಂದು ವಿಷಯ ಅಂದರೆ, ಉಪವಾಸ ಇರಲೇಬೇಕಾ ಆ ದಿನ ಅಂತ? ಹಾಗೇನೂ ಇಲ್ಲ. ಉಪವಾಸ ಪೂಜೆ ಮುಗಿಯೋವರೆಗೂ ಇದ್ದರೂ ಸಾಕು. ಇಲ್ಲ, ನಮಗೆ ಶಕ್ತಿ ಇದೆ, ನಾವು ದಿನಪೂರ್ತಿ ಪೂಜೆ ಮಾಡಿ ಉಪವಾಸ ಇರ್ತೀವಿ ಅನ್ನೋರಾದರೆ ಸಂಜೆ ಪೂಜೆ ಮುಗಿದ ಮೇಲೆ ಉಪವಾಸ ಬಿಡಬಹುದು. ಎಲ್ರಿಗೂ ಉಪವಾಸ ಇದ್ದು ಪೂಜೆ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಎಲ್ಲರ ಆರೋಗ್ಯನೂ ಒಂದೇ ರೀತಿ ಇರೋಲ್ಲ. ಕೆಲವರು ಟ್ಯಾಬ್ಲೆಟ್ಸ್ಗಳನ್ನ ತಗೋಬೇಕಾಗುತ್ತೆ. ಆದ್ದರಿಂದ ಬೆಳಗ್ಗೆ ಪೂಜೆ ಮುಗಿಯೋವರೆಗೂ ಉಪವಾಸ ಇದ್ದರೆ ಸಾಕಾಗುತ್ತೆ. ನಾನು ಕೂಡ ನಮ್ಮನೇಲಿ ಇದೇ ರೀತಿಯ ವಿಧಾನವನ್ನು ಅನುಸರಿಸಿ ಪೂಜೆ ಮಾಡ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ ಹೇಳಿ. ಧನ್ಯವಾದಗಳು.